ಭೂಸೇನೆ, ವಾಯುಸೇನೆ ಮತ್ತು ನೌಕಾದಳದ ಯೋಧರ ಸಮ್ಮುಖದಲ್ಲಿ shivamogga ದ ರಾಗಿಗುಡ್ಡದಲ್ಲಿರುವ ರಾಷ್ಟ್ರೀಯ ರಕ್ಷಾ ವಿಶ್ವವಿದ್ಯಾಲಯ ಕ್ಯಾಂಪಸ್ನಲ್ಲಿ ಕಾರ್ಗಿಲ್ ವಿಜಯ್ ದಿವಸ್ ಅನ್ನು ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಅತಿಥಿಗಳು ಯುದ್ಧ ಸಂದರ್ಭದ ತಮ್ಮ ಅನುಭವವನ್ನ ಹಂಚಿಕೊಂಡ್ರು. ಯೋಧ ಮಾಲ್ತೇಶಪ್ಪ ಅವರು, ಸೈನಿಕನಾಗಿ ಕೆಲಸ ಮಾಡುವುದು ಸುಲಭದ ಕೆಲಸವಲ್ಲ, ಗಡಿಯಲ್ಲಿ ಕಾಯ್ತಾ ಇರುವ ಅನುಭವ ಎಲ್ರಿಗೂ ಸಿಗೋದಿಲ್ಲ, ಹಾಗಾಗಿ ಸೈನಿಕರಿಗೆ ದೊರಕಬೇಕಾದ ಗೌರವ ಸಿಗುವಂತಾಗಬೇಕು ಎಂದರು. ನಿವೃತ್ತ ಕಮಾಂಡರ್ ಮಂಜುನಾಥ್, ನಿವೃತ್ತ ಲೆಫ್ಟಿನೆಂಟ್ ಕರ್ನಲ್ ಮಾನಿಕ್ ಪಟಾಣಿಯಾ ಭಾರತೀಯ ಸೇನೆಯ ಭಾಗವಾಗಿ ತಮ್ಮ ಅನುಭವವನ್ನ ಹಂಚಿಕೊಂಡ್ರು. ಇದೇ ಸಂದರ್ಭದಲ್ಲಿ ಅತಿಥಿಗಳು ಗಿಡ ನೆಡುವ ಮೂಲಕ ಹಸಿರೀಕರಣಕ್ಕೆ ಕೈ ಜೋಡಿಸಿದ್ರು. ಕ್ಯಾಂಪಸ್ ನಿರ್ದೇಶಕ ಡಾಕ್ಟರ್ ರಮಾನಂದ್ ಗಾರ್ಗ್ ಅವರು ಅತಿಥಿಗಳನ್ನ ಸ್ವಾಗತಿಸಿದ್ರು. ಇನ್ನು ವಿವಿಯ ವಿದ್ಯಾರ್ಥಿಗಳು ಕಾರ್ಗಿಲ್ ವೀರರ ಸೇವೆಯನ್ನ ಸ್ಮರಿಸಿದ್ರು.
B. Kannale, senior reporter of Vijay Kumar.
Vijay Karnataka.
ಈ ಒಂದು ಇಪ್ಪತ್ತೆಂಟು ವರ್ಷದ ನನ್ನ ಕ್ಯಾರಿಯರಲ್ಲಿ ನಾವು ಅಟೆಂಡ್ ಮಾಡಿದ್ದು ಮುಖ್ಯವಾಗಿದೆ ಅಂತಂದ್ರೆ Operation Rakshak, Operation Vijay, Operation Rhino, Operation Bajrang, Operation All Clear, ಅದಲ್ಲದೆ ಮತ್ತೆ ನೆಕ್ಸ್ಟ್ ಆಪರೇಷನ್ ಕಾರ್ಗಿಲ್ ನಾವು ಅಟೆಂಡ್ ಮಾಡಿದ್ವಿ. ಅಂದ್ರೆ ಈ ಬಗ್ಗೆ ಎಲ್ಲ ನಾವು ಡ್ಯೂಟಿನ ಮಾಡ್ತಾನೆ ಇರ್ತೀವಿ. ಬಟ್ ಈ ಸಮಯದಲ್ಲಿ ನಾವು ಕಾರ್ಗಿಲ್ ವಾರ್ ಬಗ್ಗೆ ಇವತ್ತು ವಿಶೇಷವಾಗಿ ನಾವು ಏನ್ ಮಾಡ್ತಾ ಇದೀವಿ, ಆ ಕಾರ್ಗಿಲ್ ವಾರ್ ಬಗ್ಗೆ ನಾವು ಹೇಳ್ಬೇಕು ಅಂತಂದ್ರೆ ಯಾರಿಗೂ ಗೊತ್ತಿರಲಿಲ್ಲ ಕಾರ್ಗಿಲ್ ವಾರ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಇದು ಕಾರ್ಗಿಲ್ ವಾರ್ ಅಂತ ಹೆಸರು ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಬಟ್ ನಮಗೆ ಗೊತ್ತಿದೆ, ಇದು ಶುರುವಾಗಿದ್ದು ಮೂರನೇ ತಾರೀಕು, ಇದು ಫಿನಿಶ್ ಆಗಿದ್ದು ಇಪ್ಪತ್ತೈದನೇ ಜೂನ್ ಜುಲೈ ಇಪ್ಪತ್ತೈದನೇ ತಾರೀಕು. ಬಟ್ ಇದಕ್ಕೆ ನಾವು ಎಷ್ಟು ಜನ ನಾವು ಬಲಿದಾನ ಕೊಡ್ಬೇಕಾಯ್ತು ಅಂತಂದ್ರೆ ಹತ್ತತ್ರ ಐನೂರ ಇಪ್ಪತ್ತೇಳು ಜನ ನಮ್ಮ ಸೈನಿಕರು, ಅಂದ್ರೆ ಕೆಳಗಿನ ಸಿಪಾಯಿ ರ್ಯಾಂಕಿಂದ ಹಿಡಿದು ಮೇಲೆ ಆಫೀಸರ್ ರ್ಯಾಂಕ್ ತನಕ ಎಲ್ಲರೂ ಅದಕ್ಕೆ ಜೀವನ ಬಲಿದಾನ ಕೊಟ್ಟಿದ್ದಾರೆ. ಅದೇ ತರ ಸಾವಿರದ ಮುನ್ನೂರು ಜನ ಹತ್ತತ್ರ ನಮಗೆ ಕ್ಯಾಶುಲಿಟಿ ಆಗಿದೆ. ಅಂದ್ರೆ ಕೈ ಕಾಲು ಕಣ್ಣು ಕಳ್ಕೊಂಡವರು ಬಹಳ ಜನ ಇದ್ದಾರೆ. ಇದಕ್ಕೆಲ್ಲ ನಾವು ಒಂದು ಹೇಳ್ಬೇಕು ಅಂತಂದ್ರೆ ನಮ್ಮಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಒಂದು ಕಾರ್ಯಕ್ರಮದ ರೂಪರೇಖೆಗಳನ್ನು ನಾವು ರೆಡಿ ಮಾಡ್ತೀವಿ. ಅದೇ ತರ ಕಾರ್ಯಕ್ರಮ ಆದ್ಮೇಲೆ ನಮ್ಮಲ್ಲಿ ಏನೇನ್ ತಪ್ಪಾಯ್ತು, ಏನೇನ್ ಸರಿ ಆಯ್ತು ಅಂತ ಹೇಳಿ ಅಂದ್ರೆ ಡಿಬ್ರೀಫಿಂಗ್ ಅಂತ ಡಿಬ್ರೀಫಿಂಗ್ ಅಂತ ನಮ್ಮ ಆರ್ಮಿ ಭಾಷೆಯಲ್ಲಿ ಹೇಳ್ತೀವಿ. ಆ ಡಿಬ್ರೀಫಿಂಗ್ ಅಲ್ಲಿ ನಾವು ಮಾಡಿದಾಗೆಲ್ಲ ಕೆಲವೊಂದೆಲ್ಲ ಹೆಂಗಾಯ್ತು ಅಂತಂದ್ರೆ, ಈಗ ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ ಒಬ್ಬ ಲೆಕ್ಚರ್ ಇಲ್ಲ ಅಂತಂದ್ರೆ, ಒಬ್ಬ ಕೆಮಿಸ್ಟ್ರಿ ಲೆಕ್ಚರ್ ಅವ್ರು ಇಲ್ಲ ಅಂತಂದ್ರೆ ಆ ಕೆಮಿಸ್ಟ್ರಿ ಅವ್ರನ್ನೇ ತಗೊಬೇಕೇ ಹೊರತು ಬಯಾಲಜಿ ಅವ್ರು ಬಂದ್ಬಿಟ್ಟು ಕೆಮಿಸ್ಟ್ರಿ ತೊಗೊಳಕ್ಕಾಗಲ್ಲ. ಯಾಕೆಂದ್ರೆ ನಮ್ಮ ಸಿಸ್ಟಮ್ ಆ ಥರ ಬಂದ್ಬಿಟ್ಟಿದೆ ನಮ್ಮ ದೇಶದಲ್ಲಿ. ಯಾಕೆ ನಮ್ಮ ಫಸ್ಟ್ ನಮ್ಮ ದೇಶದಲ್ಲಿ ಎಜುಕೇಶನ್ ಸಿಸ್ಟಮ್ನ ಫಸ್ಟ್ ಹೊಡೆದಾಕಿದೆ. ಯಾಕೆ ನೀವು ಮುಂಚೆ ನಳಂದ ಅಂತ ಒಂದು ಇತ್ತು, ಇವೆಲ್ಲ ಇದ್ದೊತ್ನಾಗೆ ಪ್ರತಿಯೊಂದು ವಿಷಯನ ಹೇಳ್ಕೊಡ್ತಿದ್ರು. ಕೆಮಿಸ್ಟ್ರಿ ಓದನಿಗೆ ಅಲ್ಲ ವಿಜ್ಞಾನ ಓದನಿಗೆ ಯಾಕೆ ಸಮ ಸಮಾಜಶಾಸ್ತ್ರ ಬಗ್ಗೆ ಹೇಳ್ಕೊಡಲ್ಲ ಅಂತಿದ್ರು. ಬಟ್ ನಮ್ಮ ದೇಶದಲ್ಲಿ ಆ ಥರ ಹಾಳು ಮಾಡಾಕ್ಬಿಟ್ರು. ಹಾಗಾಗಿ ನಾವು ಒಂದು ಜಾಗದಲ್ಲಿ ಸ್ಟ್ಯಾಟಿಸ್ಟಿಕ್ ಆಗಿ ನಾವು ಅಲ್ಲಿ ಕೆಲಸ ಮಾಡ್ತಿದ್ದಾಗ ಏಕ್ದಮ್ ಅಲ್ಲಿ ಯುದ್ಧ ಮಾಡಕ್ ಹೋಗಿ ನಮ್ಮ ಟ್ರೂಪ್ಸ್ ಕಮ್ಮಿ ಆದಂತಾಗೆ ಆ ಜಾಗಕ್ಕೆ ಇನ್ನೊಂದು ಟ್ರೂಪ್ಸ್ ಹೋಗ್ಬೇಕು ಅಂತಂದಾಗ ಅವನಿಗೆ ಅಕ್ಮಲಟೇಷನ್ ಆಗ್ಬೇಕು. ಯಾಕೆಂದ್ರೆ ಅಲ್ಲಿ ಇರೋದು ಕಮ್ಮಿ ಅಂದ್ರೆ ಮೈನಸ್ ಟ್ವೆಂಟಿ ಡಿಗ್ರಿ, ಅದು ಹೋಗ್ತಾ ಹೋಗ್ತಾ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಅಂದ್ರೆ ಅಲ್ಲಿಂದ ಅರವತ್ತು ನಲವತ್ತು ಡಿಗ್ರಿ ಐವತ್ತು ಡಿಗ್ರಿ ತನಕ ಅದು ಟೆಂಪರೇಚರ್ ಡೌನ್ ಆಗ್ತಾ ಹೋಗುತ್ತೆ. ಆ ಒಂದು ಜಾಗದಲ್ಲಿ ಹೋಗಿ ಒಬ್ಬ ಸೈನಿಕ ಕೆಲಸ ಮಾಡಬೇಕು ಅಂತಂದಾಗ ಅವನಿಗೆ ಒಂದೇ ಸರಿಗೆ ಜೇ ದೇಹ ಸೆಟ್ ಆಗೋದಿಲ್ಲ. ಕೆಲವರು ಸೆಟ್ ಆದ್ರೆ ಆದ್ರೂ, ಇಲ್ಲಾಂದ್ರೆ ಕೆಲವರು ಆಗೋದಿಲ್ಲ. ಅಂತ ಸಮಯದಲ್ಲಿ ಆಗಿ ನಮಗೆ ಜಾಸ್ತಿ ಕ್ಯಾಶುಯಾಲಿಟಿ ಆಯ್ತು ನಮ್ಮ ದೇಶದಲ್ಲಿ. ಕ್ಯಾಶ್ ಅಂದ್ರೆ ಯಾವ್ದಕ್ಕೂ ಹಿಂಜರಿ ಇಲ್ಲ, ಬಟ್ ಕ್ಯಾಶುಯಾಲಿಟಿ ಆಯ್ತು. ಕೆಲವು ಜನ ಕಣ್ಣು, ಕೈ, ಕಾಲು ಕಾಲು ಬಹಳ ಜನ ಇವತ್ತು ಕೂಡ ಬಹಳ ಜನ ನೋವುಗಳನ್ನು ಅನುಭವಿಸ್ತಾ ಇದ್ದಾರೆ. ಬಟ್ ಅದು ಪ್ರಾಬ್ಲಮ್ ಯಾರಿಗೆ? ಅವ್ರ ಮನೆಯವರಿಗೆ. ನನಗೊಂದ್ಸರಿ ಇದೇ ತರ ಎಲ್ಲ ಹೇಳ್ಬೇಕಾದ್ರೆ ಒಬ್ರು ಕೇಳಿದ್ರು, ಎಲ್ಲ ಇಷ್ಟಕೊಂಡು ಹೇಳ್ತೀರಿ, ನಿಮ್ಗೆ ಆರ್ಮಿ ಬೇಕಾದಷ್ಟು ಪೇಮೆಂಟ್ ಸಿಗುತ್ತೆ, ನೀವೆಲ್ಲ ನಿಮಗೆಲ್ಲ ಏನ್ ಕಮ್ಮಿ ಅಂತ ಹೇಳಿದ್ರು. ನಾನು ಹೇಳಿದೆ, ನೀನ್ ದೇಶಕ್ಕಾಗಿ ಏನ್ ಕೊಟ್ಟಿದ್ಯಾ ಅಂತ ನಾನು ಅವನಿಗೆ ಕೇಳಿದೆ. ಅನ್ಕೊಳ್ಳ, ಏ ನಾವೇನು ಕೊಡ್ಬೇಕು, ದೇಶ ನಮ್ಗೇನು ಕೊಟ್ಟೈತಿ ಅಂತ ಹೇಳಿದ್ರು. ಫಸ್ಟ್ ನೀನೇನ್ ಕೊಡ್ತೀಯ ಅದು ಹೇಳು. ನಾನು ನನ್ನ ದೇಶಕ್ಕೆ.